ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಕುಳಿತುಕೊಳ್ಬೇಕಾಗಿ ಎಲ್ಲರಲ್ಲೂ ನಾನು ಮನವಿ ಮಾಡಿಕೊಳ್ತೇನೆ ಬಂಧುಗಳೇ.
ನಮಸ್ಕಾರ.
ನಮಸ್ಕಾರ.
ಈ ಒಂದು ಸರ್ಕಾರಿ ಶಾಲೆಯ ಬಹುದೊಡ್ಡ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಎಲ್ಲ ಶಿಕ್ಷಣ ಪ್ರೇಮಿಗಳಿಗೂ ಮತ್ತು ಅತಿಯಾದ ಉತ್ಸಾಹವನ್ನು ತೋರಿಸ್ತಿರ್ತಕ್ಕಂತಹ ಮಕ್ಕಳಿಗೂ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ವೇದಿಕೆಯನ್ನು ಅಲಂಕರಿಸಿರುವ ನನ್ನ ಸೋದರ ಸೋದರಿಯರೇ, ಶಿಕ್ಷಣ ತುಂಬ ಅಗತ್ಯ. ನಮ್ಮ ಹಿರಿಯರು ನಮ್ಮ ಹಿರಿಯರು ಹೇಳಿರ್ತಕ್ಕಂತಹ ಮಾತುಗಳನ್ನು ನಾವು ಅಂತರಂಗದಲ್ಲಿ ನೆಲೆಗೊಳಿಸಿಕೊಳ್ಬೇಕಾಗಿದೆ. ವಿದ್ಯಾವಿಹೀನ ಪಶು, ಯಾರು ವಿದ್ಯಾವಂತರಾಗಿರೋದಿಲ್ವೋ ಅವರು ಪ್ರಾಣಿಗಳಿಗೆ ಸಮಾನ ಎಂಬ ಮಾತನ್ನು ಹೇಳಿದರು. ಹಿಂದಿನ ಸಂದರ್ಭದಲ್ಲಾಗಲಿ ಇಂದಿನ ಸಂದರ್ಭದಲ್ಲಾಗಲಿ
ಕಪ್ಪಾಳಕ್ ಬಿಟ್ರ ಅಲ್ಲಿ
ಶಿಕ್ಷಣವನ್ನು ಪಡೆಯದಂತಹ ವ್ಯಕ್ತಿ ನಮ್ಮ ಹಿರಿಯರ ಹೇಳಿಕೆಗೆ
ನಿನ್ನ ಅಲ್ಲ, ನಿನ್ನ ಕರೆದಿದ್ವಾ ನಾವು ಬಾ ಅಂತ ಇಲ್ಲಿಗೆ ನಡೆ.
ತುಂಬ ಅನ್ವರ್ಥವಾದಂಥದ್ದು ಆಗುತ್ತೆ. ಈಗ ನಾವು ಏನೆಲ್ಲ ಪ್ರಗತಿಯನ್ನು ಸಾಧಿಸಿದ್ದೇವೆ, ಅದು ಸಾಮಾಜಿಕವಾಗಿರಲಿ, ಆರ್ಥಿಕವಾಗಿರಲಿ, ವಿಜ್ಞಾನ ಮತ್ತು ತಂತ್ರಜ್ಞಾನದ ವಿಚಾರದಲ್ಲಾಗಲಿ, ಈ ದಿನ ಒಟ್ಟಾರೆ ನಾವು ಏನಾಗ ದಯವಿಟ್ಟು ಮಾತಾಡಬೇಡಿ. ಈ ದಿನ ನಾವು ಏನಾಗಿದ್ದೇವೆ, ಇದಕ್ಕೆಲ್ಲ ಕಾರಣ ಅಂತಂದ್ರೆ ಶಿಕ್ಷಣ. ಈ ದಿನ ನಾವು ಪ್ರಗತಿಯನ್ನು ಸಾಧಿಸಿರೋದಕ್ಕೂ ಮತ್ತೆ ಸಮಸ್ಯೆಗಳ ಸುಳಿಯಲ್ಲಿ ಸಿಕ್ಕಿ ನರಳ್ತಾ ಇರ್ತಾ ಇರೋದಕ್ಕೂ ಎಲ್ಲದಕ್ಕೂ ಕಾರಣ ಈ ಒಂದು ಶಿಕ್ಷಣ.
ಮಾತಾಡ್ಬಿಡು.
ಶಿಕ್ಷಣವನ್ನ ಶಿಕ್ಷಣವನ್ನ ಪೋಷಕರಾದವರು ಕಡ್ಡಾಯವಾಗಿ ಮಕ್ಕಳಿಗೆ ಕೊಡಿಸಲೇಬೇಕು. ನಿಮಗೆ ನಮ್ಮ ಹಿರಿಯರು ಹೇಳಿರ್ತಕ್ಕಂತಹ ಮಾತನ್ನ ಜ್ಞಾಪಿಸ್ಬೇಕಾದಂತಹ ಅಗತ್ಯತೆ ಇಲ್ಲ. ನಾವು ಶಿಕ್ಷಣ ಕೊಡದೇ ಇದ್ರೆ, ಶಿಕ್ಷಣ ಕೊಡಿಸ್ತಲೇ ಇದ್ರೆ ನಮ್ಮ ಕರ್ತವ್ಯವನ್ನ ನಾವು ಮಾಡಿದಂತೆ ಆಗುವುದಿಲ್ಲ. ನಮ್ಮ ಮಕ್ಕಳಿಗೆ ನಾವು ಅನ್ಯಾಯವನ್ನ ಮಾಡಿದಂತೆ ಆಗುತ್ತದೆ. ಈ ಒಂದು ಎಚ್ಚ ಎಚ್ಚರಿಕೆ, ಈ ಒಂದು ಪ್ರಜ್ಞಾವಂತಿಕೆ ಪೋಷಕರಲ್ಲಿ ಮೊಟ್ಟ ಮೊದಲು ಇರಬೇಕು. ನಿಜ, ಬದುಕು ಈ ದಿನ ಸಂಘರ್ಷಮಯವಾಗಿದೆ. ಆ ಸಂಘರ್ಷಮಯವಾದಂತಹ ಬದುಕಿನಲ್ಲಿ ನಾವು ಮಕ್ಕಳಿಗೆ ಜನ್ಮ ಕೊಟ್ಟಿರುವಾಗ ಅವರು ಮುಂದೆ ಬದುಕನ್ನು ಕಟ್ಕೊಳ್ಬೇಕಾದಂತಹ ಒಂದು ಸಂ ಒಂದು ಛಾತಿಯನ್ನ ಬೆಳೆಸೋದಕ್ಕೆ ನಾವು ಶಿಕ್ಷಣವನ್ನು ತಪ್ಪದಲ್ಲೇ ಕೊಡಬೇಕಾಗತ್ತೆ, ಕೊಡಿಸ್ಬೇಕಾಗತ್ತೆ. ನನ್ನ ಎಲ್ಲ ಪ್ರೀತಿಯ ಪೋಷಕರು ಈ ಮಾತನ್ನ ತಮ್ಮ ಅಂತರಂಗದಲ್ಲಿ ನೆಲೆಗೊಳಿಸಿಕೊಂಡು ತಮ್ಮ ಮಕ್ಕಳಿಗೆ ಏನೇ ಸಮಸ್ಯೆ ಬರಲಿ ಶಿಕ್ಷಣವನ್ನು ಕೊಡಿಸ್ತಕ್ಕಂತಹ ಒಂದು ಕರ್ತವ್ಯಕ್ಕೆ ಬದ್ಧರಾಗಿರ್ತೀರಿ ಅಂತ ಅನ್ನೋ ವಿಶ್ವಾಸ ನನ್ನಲ್ಲಿ. ಹಾಗೆಯೇ ಶಿಕ್ಷಕರಾದವರು ಕೂಡ ಗುರುವಿಗೆ ನಮ್ಮ ಸಂಪ್ರದಾಯದಲ್ಲಿ ವಿಶೇಷವಾದಂತಹ ಸ್ಥಾನಮಾನ ಇದೆ. ನಾ ಗುರೋರಧಿಕಂ, ಗುರುವಿಗಿಂತ ಹೆಚ್ಚಿನವರು ಯಾರೂ ಇಲ್ಲ. ಯಾಕೆ ಅಂತಕ್ಕಂಥದ್ದಕ್ಕೆ ಇನ್ನೆರಡು ಪೂರಕವಾದಂಥ ಮಾತುಗಳನ್ನ ನಾನು ಹೇಳೋದಕ್ಕೆ ಬಯಸ್ತೇನೆ. ಅರಿವೇ ಗುರು, ಅರಿವೇ ಗುರು ಅಂದ್ರೆ ಜ್ಞಾನವೇ ಗುರು. ಗುರು ಆಗಿರ್ತಕ್ಕಂಥವರು ಜ್ಞಾನಿಗಳಾಗಿರ್ಬೇಕು, ಜ್ಞಾನದ ಗಣಿಗಳಾಗಿರ್ಬೇಕಾಗಿರ್ತಕ್ಕಂಥದ್ದು. ಅವರು ಸದಾ ಅಧ್ಯಯನಶೀಲರಾಗಿ ಬೆಳವಣಿಗೆಗಳ ಜೀವನದಲ್ಲಿ ಜೀವನದಲ್ಲಿ ಆಗ್ತಿರ್ತಕ್ಕಂಥ ಬದಲಾವಣೆಗಳನ್ನು ಗಮನಿಸ್ತಾ ತಮ್ಮ ವೃತ್ತಿಗೆ ನ್ಯಾಯ ಒದಗಿಸ್ಕೊಡ್ತಕ್ಕಂತಹ ಎಚ್ಚರಿಕೆಯನ್ನ, ಜಾಗೃತಿಯನ್ನ ಹೊಂದಿರಬೇಕಾಗಿರ್ತಕ್ಕಂಥದ್ದು. ಮತ್ತು ಈ ಚಿಕ್ಕವರಿಗೆ ನನ್ನ ಮಾ ಸಲಹೆ ಅಂತಂದ್ರೆ, ಈ ದಿನ ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಶೇಷವಾಗಿ ಬೆಳೆದಿದೆ.
ಯಾಕ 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 ಯಾಕ
ನಮಗೆ ಜ್ಞಾನ ಇಲ್ದಿದ್ರೆ ನಾವು ಬದುಕನ್ನು ಕಟ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ.
ಅದು ಹಿಂಗಂದು.
ಅದಕ್ಕೋಸ್ಕರ ಕಿರಿಯರಾದ ನೀವು ಜ್ಞಾನವನ್ನು ಪಡೆಯೋದಕ್ಕೆ ನಿಮ್ಮನ್ನ ನೀವು ಸಮರ್ಪಿಸ್ಕೊಳ್ಬೇಕಾಗತ್ತೆ. ಹೀಗೆ ಮಾಡಿದಾಗ ಮಾತ್ರ ನೀವೊಂದು
ಮುಂದೆ.
ಬದುಕನ್ನು ಕಟ್ಕೊಳ್ಳೋದಕ್ಕೆ, ಬದುಕಿನಲ್ಲಿ ಯಶಸ್ಸನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಯಾವಾಗಾದರೂ ಸಂದರ್ಭ ಸಿಕ್ಕಿದ್ರೆ ಈ ಸಂಬಂಧ ಹೆಚ್ಚಿನ ಮಾಹಿತಿಯನ್ನು ಹಂಚ್ಕೊಳ್ಳೋಣ. ನನಗೆ ಈ ಅವಕಾಶವನ್ನು ಕೊಟ್ಟಂತಹ ಈ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಅಧ್ಯಾಪಕ ಮಿತ್ರರಿಗೆ ಎಲ್ಲರಿಗೂ ನನ್ನ ಹೃದಯಪೂರ್ವಕವಾದಂತಹ ನಮನಗಳು.
ತುಂಬ ಹೃದಯ.